ಹಾಯ್ ಸ್ನೇಹಿತರೆ, ಎಲ್ಲರಿಗೂ Nisha Kannada ಚಾನಲ್ಗೆ ಮತ್ತೊಮ್ಮೆ ಪ್ರೀತಿಯ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಪುಟ್ಟ ಪ್ರಬಂಧ ಯಾವ ರೀತಿ ಬರೆದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಒಂದನೆಯ ಪಾಯಿಂಟ್, ಛತ್ರಪತಿ ಶಿವಾಜಿ ಮಹಾರಾಜರು ಮಹಾನ್ ರಾಜ ಮತ್ತು ವೀರಯೋಧ. ಎರಡನೆಯ ಪಾಯಿಂಟ್, ಶಿವಾಜಿ ಮಹಾರಾಜರನ್ನು ಛತ್ರಪತಿ ಶಿವಾಜಿ ಮಹಾರಾಜ್ ಅಥವಾ ಶಿವಾಜಿ ರಾಜೇ ಭೋಸ್ಲೆ ಎಂದು ಕರೆಯುತ್ತಾರೆ. ಮೂರನೆಯ ಪಾಯಿಂಟ್, ಶಿವಾಜಿ ಮಹಾರಾಜರು ಫೆಬ್ರವರಿ 19, 1630ರಂದು ಮಹಾರಾಷ್ಟ್ರದ ಶಿವನೇರಿಯಲ್ಲಿ ಜನಿಸಿದರು. ನಾಲ್ಕನೆಯ ಪಾಯಿಂಟ್, ಅವರು ಭಾರತದಲ್ಲಿ ಮರಾಠ ಸಾಮ್ರಾಜ್ಯದ ಸ್ಥಾಪಕರಾಗಿದ್ದರು. ಐದನೆಯ ಪಾಯಿಂಟ್, ಅವನ ತಾಯಿ ಹೆಸರು ಜೀಜಾಬಾಯಿ ಮತ್ತು ಅವನ ತಂದೆ ಹೆಸರು ಶಹಜಿ ಬನ್ಸಾಲಿ. ಆರನೆಯ ಪಾಯಿಂಟ್, ಶಿವಾಜಿ ಮಹಾರಾಜರು ಎಲ್ಲ ಧರ್ಮಗಳನ್ನು ಗೌರವಿಸುತ್ತಾರೆ. ಏಳನೆಯ ಪಾಯಿಂಟ್, ಶಿವಾಜಿ ಮಹಾರಾಜರು ಏಪ್ರಿಲ್ 3, 1680ರಂದು ರಾಯಗಢ ಕೋಟೆಯಲ್ಲಿ ಕೊನೆಯುಸಿರೆಳೆದರು. ಎಂಟನೆಯ ಪಾಯಿಂಟ್, ಅವರು ಯಾವಾಗಲೂ ಸಮಾನತೆ ಮತ್ತು ನ್ಯಾಯವನ್ನು ನಂಬಿದ್ದರು. ಒಂಬತ್ತನೆಯ ಪಾಯಿಂಟ್, ಶಿವಾಜಿ ಅನ್ಯಾಯದ ದಬ್ಬಾಳಿಕೆಯಿಂದ ಜನರನ್ನು ಮುಕ್ತಗೊಳಿಸಲು ಅನೇಕ ಯುದ್ಧಗಳನ್ನು ಮಾಡಿದ್ದರು. ಹತ್ತನೆಯದು, ಅದಕ್ಕಾಗಿ ಅವರು ಛತ್ರಪತಿ ಶಿವಾಜಿ ಅಥವಾ ಜನರ ರಾಜ ಎಂಬ ಹೆಸರನ್ನು ಪಡೆದರು. 11ನೇ ಪಾಯಿಂಟ್, ಹಾಗಾಗಿ ಪ್ರತಿ ವರ್ಷ ಫೆಬ್ರವರಿ 19ರಂದು ಅವರ ಜನ್ಮದಿನದಂದು ಮಹಾರಾಷ್ಟ್ರದಲ್ಲಿ ಶಿವಾಜಿ ಜಯಂತಿಯನ್ನು ವ್ಯಾಪಕವಾಗಿ ಆಚರಿಸಲಾಗುತ್ತದೆ.